ಗೈಸ್, ಟೂ ಮಿನಿಟ್ಸ್ ಮ್ಯಾಗಿನ ಟ್ವೆಂಟಿ ಮಿನಿಟ್ಸ್ ಮಾಡಿದ್ದೀವಿ ನಾವು. ಹಾಂ, ಟೆನ್ ತರ್ಟಿ ಆಗಿದೆ. ಯಾವಾಗ ಇವಾಗ ಬಂದ್ಬಿಟ್ರೆ ಏನು ಮಾಡ್ತೀಯಾ?
ಏನೋ ನೋಡೋಣ, ಅದೇ ಡೇಸ್ ಒಂದು ಸ್ವಲ್ಪ ಲವ್ ಮಾಡೋಣ.
ಹಲೋ, ನಾನು ಯಾರು ಗೊತ್ತಾಯ್ತಾ? ಇರಿ ಒಂದು ನಿಮಿಷ ಲೈಟ್ ಆನ್ ಮಾಡ್ತೀನಿ. ನಾನೇ Ghost hunter kannadiga. ಇವತ್ತು ನಾವು ಬಂದಿದ್ದೀವಿ ನಮ್ಮ ಟ್ರೀ ಹೌಸಲ್ಲಿ ಕ್ಯಾಂಪಿಂಗ್ ಮಾಡೋದಕ್ಕೆ. ಅದರಲ್ಲೂ ಯಾವ ಟ್ರೀ ಹೌಸ್ ಅಂತೀರಾ? ಇದು ಬಂದು ನಾವು ಕಟ್ಟಿರೋದು ಹುಣಸೆ ಮರದ ಮೇಲೆ ಟ್ರೀ ಹೌಸ್ನ ಕಟ್ಟಿದ್ದೀವಿ. ಈ ಟ್ರೀ ಹೌಸಲ್ಲಿ ನಾವು ಇವತ್ತು ಕ್ಯಾಂಪಿಂಗ್ ಮಾಡ್ತಾ ಇದ್ದೀವಿ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು ಸೇರಿಕೊಂಡು ಈ ಟ್ರೀ ಹೌಸಲ್ಲಿ ಕ್ಯಾಂಪಿಂಗ್ ಮಾಡಿಕೊಂಡು ಇನ್ನೂ ಸ್ವಲ್ಪ
ಏರಾಯ್ತು ಲೇರ. ಹಾಯ್ ಗಾಯ್ಸ್.
ಇವನ ಹೆಸರು ಶ್ರೇಯಸ್. ಎಲ್ಲ ಮ್ಯಾಟ್ರಿಗೆ ಬಂದ್ಬಿಡೋಣ. ಇವತ್ತು ಈ ಹುಣಸೆ ಮರದಲ್ಲಿ ನಾವು ಟ್ರೀ ಹೌಸ್ ಕಟ್ಟಿದ್ದೀವಿ. ಈ ಟ್ರೀ ಹೌಸಲ್ಲಿ ಕ್ಯಾಂಪಿಂಗ್ ಮಾಡಬೇಕು ಅಂತ ಇವತ್ತು ಬಂದಿರೋದು. ಇದು ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ನಿಮಗೆಲ್ಲ ಗೌರಿ ಹಬ್ಬದ ಶುಭಾಶಯಗಳು. ಮತ್ತು ಇವತ್ತು ಎಷ್ಟು ಗಂಟೆ ಆಗಿದೆ? ಹಾಂ, ಟೆನ್ ತರ್ಟಿ ಆಗಿದೆ. ಇನ್ನೊಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಗಣೇಶ ಹಬ್ಬನೂ ಬರುತ್ತೆ. ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೂ ಕೂಡ. ಇವತ್ತು ನಾವು ಏನು ಚಿಕನ್ ಗಿಕನ್ ಏನು ಮಾಡ್ತಾಯಿಲ್ಲ, ಯಾಕಂದರೆ ಇವತ್ತು ಬ್ರಾಹ್ಮಿಣ್ಸ್ ಆಗ್ಬಿಟ್ಟಿರ್ತೀವಿ ಇವತ್ತು. ಅದಕ್ಕೋಸ್ಕರ ಸ್ವಲ್ಪ ಇದು ಅದೇನದು ಮ್ಯಾಗಿ ಅದೆಲ್ಲ ತಂದಿದ್ದೀವಿ. ಮ್ಯಾಗಿ ನೂಡಲ್ಸ್ ಇಬ್ಬರು ಎರಡು ಕಲಿಸ್ಬಿಟ್ಟು ತಿಂತಾ ಇದ್ರೆ ಮಜಾ ಇರುತ್ತೆ. ನೋಡೋಣ, ಇವತ್ತು ಇಲ್ಲಿ ಕ್ಯಾಂಪಿಂಗ್ ಮಾಡಿ ನಿಮಗೆಲ್ಲ ತೋರಿಸ್ತೀನಿ. ಇವತ್ತು ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ. ಮತ್ತು ಏನಾದ್ರು ಗೋಸ್ಟ್ ಫೀಲ್ ಆಗುತ್ತಾ ಅದನ್ನು ತೋರಿಸ್ತೀನಿ. ಇಲ್ಲಿ ಸುತ್ತ ಇರೋದು ಎಲ್ಲ ತೋಟಗಳು ಫುಲ್ಲು ನೋಡಿ, ಎಲ್ಲ ತೋಟ ಫುಲ್ಲು ಕಾಡ್ ಥರ ಇರೋದು. ಮತ್ತು ಇಲ್ಲೊಂದು ಏನಿದೆ, ಕೃಷಿ ಹೊಂಡ ಇದೆ. ಕೃಷಿ ಹೊಂಡ, ಈ ಕೃಷಿ ಹೊಂಡದಲ್ಲಿ ಏನಾದ್ರು ನಾವು ನೈಟ್ ನೈಟ್ ಹೊತ್ಲು ಈಜು ಹೊಡಿಬೇಕು ಅಂತ ಅನ್ಸಿದ್ರೆ ನಿಮಗೆ ಕಮೆಂಟ್ ಮಾಡಿಬಿಡಿ, ನೋಡೋಣ, ಅದನ್ನು ಟ್ರೈ ಮಾಡೋಣ. ನೈಟಲ್ಲಿ ಒಂದು ಹನ್ನೆರಡು ಗಂಟೆ ಹಂಗೆ ಕೃಷಿ ಹೊಂಡದಲ್ಲಿ ಈಜು ಹೊಡೆದ್ರೆ ಹೆಂಗಿರ್ಬೋದಲ್ಲ ನೋಡೋಣ. ಇಲ್ಲಿ
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಗೈಸ್?
ಏನಿಲ್ಲ, ನೋಡೋಣ.
ಅನಿಸ್ತಾ ಇದೆ ಶ್ರೇಯಸ್,
ಏನಿಲ್ಲ, ಹೊಸ ಪ್ರಯೋಗ ಮಾಡಕ್ಕೆ ಬಂದಿದ್ದೀವಿ, ನೋಡೋಣ, ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಹೆಂಗಿರುತ್ತಂತ.
ದೆವ್ವ ಗಿವ್ವ ಬಂದ್ಬಿಟ್ರೆ ಏನು ಮಾಡ್ತೀಯಾ?
ಏನೋ ನೋಡೋಣ, ಅದೇ ಡೇಸ್ ಒಂದು ಸ್ವಲ್ಪ ಲವ್ ಮಾಡೋಣ. ಬಂದರೆ ಒಂದ್ಸತಿ ನೋಡ್ಬೇಕಂತ ಆಸೆ ಜೀವನದಲ್ಲಿ ಜವಾನ, ಅದನ್ನು ನೋಡ್ಬಿಡೋಣ ಬಂದರೆ.
ಹಾಂ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ನೋಡಿ ಗಾಯ್ಸ್, ಇವತ್ತು ಇದು ಟ್ರೀ ಕ್ಯಾಂಪ್ ಮಾಡ್ತಾ ಇದ್ದೀವಿ.
ನಿನಗೆ ಭಯ ಆಗ್ತಾ ಇಲ್ಲ ಅಲ್ಲಿ ಮಲ್ಗ ನಾವು ಏನಾರು ಅಲ್ಲಿ ಮಲ್ಕೊಂಡ್ರೆ ಟ್ರೀ ಹೌಸ್ ಏನಾರು ಬಿದ್ದೋಗ್ಬಿಟ್ರೆ ಏನು ಮಾಡ್ತೀಯ?
ಬಿದ್ದೋದ್ರೆ ಏನಿಲ್ಲ, ಕೆಳಗೆ ಬಿದ್ದಿರ್ತೀವಿ.
ನಾವೇ ಕಟ್ಟಿರೋದು ಅದನ್ನ.
ನಾವೇ ಕಟ್ಟಿರೋದು, ನಮಗೆ ಸ್ವಲ್ಪ ನಂಬಿಕೆ ಇರಬೇಕು. ನೋಡೋಣ, ಮತ್ತೆ ದೇವ್ರ ದಯ, ನೋಡೋಣ ಹೆಂಗಿರುತ್ತೋ.
ಇವಾಗ ಆನೆ ಬಂದ್ಬಿಟ್ರೆ ಗಾಯ್ಸ್, ಇಲ್ಲೆಲ್ಲ ಆನೆ ಓಡಾಡೋ ಜಾಗ. ಅಂದ್ರೆ ಈ ಟೈಮಲ್ಲೇ ಈ ಟೈಮಲ್ಲೇ ಜಾಸ್ತಿ ಆನೆಗಳು ಬರೋದು ಈ ಪ್ಲೇಸಲ್ಲೆಲ್ಲ.
ಆನೆ ಆನೆ ಮೇಲೆ
ಆನೆ ಓಡಾಡೋ ಜಾಗ.
ನೋಡೋಣ ಏನೇನಾಗುತ್ತೋ. ಆನೆ ಬಂದರೆ ಅಂತೂ ಇನ್ನೂ ಮಜವಾಗಿರುತ್ತೆ ವಿಡಿಯೋ. ಬರಲಿ ಅಂತ ಅನ್ಕೊತಾ ಇದ್ದೀನಿ. ಆನೆ ಬನ್ನಿ ಮಾಡೋಣ. ಇವಾಗ ಫಸ್ಟು ಏನೋ ಬೆಂಕಿ ಹಾಕ್ಬಿಟ್ಟು ನಮಗೆ ಊಟ ಮಾಡ್ಕೋಬೇಕು ತಿನ್ನೋದಕ್ಕೆ. ಅಂದರೆ ಮ್ಯಾಗಿನೇ, ಇನ್ನೇನು ನಾವು ದೊಡ್ಡದಾಗಿ ಏನು ಮಾಡೋಕ್ಕಾಗಲ್ಲ ಅದಕ್ಕೆ. ಬನ್ನಿ ಗಾಯ್ಸ್, ಇವಾಗ ಈ ರಗ್ಸ್ನ ಎಲ್ಲ ಎತ್ಕೊಂಡೋಗಿ ಮೇಲೆ ಹಾಕ್ಬಿಟ್ಟು ಇವತ್ತು ನೈಟೆಲ್ಲ ಮಲ್ಕೋಬೇಕಲ್ಲ, ಅದಕ್ಕೆ ರಗ್ಸ್ನೆಲ್ಲ ಮೇಲೆ ಹಾಕ್ಬಿಟ್ಟು.
ಜೈ ಶ್ರೀರಾಮ್.
ಕನ್ನಡ ಮಾತಾಡೋ
ನೋಡಿ, ಅವನು ಫುಲ್ ತೊನ್ಲಾಡ್ತವನೆ ಇಕ್ಕಕ್ಕೆ.
ಕೋತಿ ಕೋತಿ ಅಂದಂಗೆ ಹತ್ತವನೆ. ನಾವು ಹಂಗೆ ಹತ್ಬೇಕು, ಯಾಕಂದ್ರೆ ಇಲ್ಲಿ ನಾವು ಏಣಿ ಮಾಡಿಲ್ಲ. ನೋಡಿ ಈ ಪ್ಲೇಸಲ್ಲಿ ಹತ್ತೋದು ತುಂಬ ಕಷ್ಟ ಇದೆ. ನೋಡಿ ಹೆಂಗೆ ಹೆಂಗೆ ಹತ್ಬೇಕು ಅಂದರೆ ಕರೆಕ್ಟಾಗಿ ಮೆಟ್ಲಿಲ್ವಲ್ಲ. ನೋಡಿ ಎಲ್ಲೆಲ್ಲೋ ಹತ್ತುತ್ತಾ ಇದ್ದಾನೆ ಇವನಂತೂ.
ಹಾಕ್ರಿ ಅವ್ನ್ ಕಾಕ್ರಿ ಅಲ್ಲಾಡ್ತಿ.
ಇಲ್ಲ, ಯಾವುದು ಅಲ್ಲಾಡ್ತಾ ಇಲ್ಲ.
ಏನೂ ಆಡಲ್ಲ, ಅಲ್ಲಾಡಲ್ಲ, ಕ್ಲೀನಾಗಿ ಕಟ್ಟಿದ್ದೀನಿ.
ಇಲ್ಲೇ ವ್ಯೂ.
ಹತ್ತು ಜನ ಮಾಡ್ಕೋಬೋದು, ಮಲ್ಕೋಬೋದು ಆರಾಮಾಗಿ.
ಈ ಗಟ್ಟಿಯಾಗೈತಾ?
ಓ
ದೆವ್ವ ಬಂದ್ರೆ ದೆವ್ವನ ಸೇರ್ಸ್ಕೊಂಡ್ ಮಲ್ಸ್ಕೊಂಬೇಡೋಣ ಬ್ರೋ.
ತಂಗಾಳಿಯಲ್ಲಿ ನಾನು ಸಾಕಾಗಿದೆ.
ಗೈಸ್, we are ನೋಡೋಣ ಬನ್ನಿ, ಅದಲ್ಲೇನೈತೆ.
ದೇವ್ದ ಫಿಲಮ್ ನೋಡೋಣ ನೀನು ಶ್ರೇಯಸ್?
ಹ್ಞೂ ಬನ್ನಿ ನೋಡೋಣ, ಒಳ್ಳೆ ಮಜಾ ಇರ್ತೈತೆ.
ನೋಡೋಣ ದೇವ್ದ ಫಿಲಮ್ ನೈಟ್ ನೋಡಲೇಬೇಕು. ಫುಲ್ಲು ಸಾಂಗ್ ಹಾಕೊಂಡು ಬೆಂಕಿ ಅಂಟಿಸ್ತವ್ರೆ. ನಾವು ಮ್ಯಾಗಿ ಮಾಡೋದಕ್ಕೋಸ್ಕರ ಇಷ್ಟೆಲ್ಲ ಸಾಹಸ. ಮತ್ತು ನೋಡಿ ಇದು ಇದ್ರಲ್ಲಿ ಮಾಡೋದು ಮ್ಯಾಗಿ ಏನು ಟೇಸ್ಟ್ ಕೊಡುತ್ತಲ್ಲ ಇದರಲ್ಲಿ. ಒಂದು ಸಾರಿ ಇದರಲ್ಲಿ ನಾನ್ ವೆಜ್ ಮಾಡಿಕೊಂಡು ತಿನ್ನೋರಿಗೆ ಗೊತ್ತಿರುತ್ತೆ, ಸಾಕದಾಗಿರುತ್ತೆ ಟೇಸ್ಟ್ ಮಾತ್ರ. ಈ ಮಣ್ಣು ಇದರಲ್ಲಿ ಮಾಡಿದ್ರೆ ಅನ್ಸ್ಬಿಟ್ರಪ್ಪ ಕಷ್ಟಪಟ್ಟು. ನೋಡಿ
ಪಡ್ಕೋತೀನಿ.
ನಮ್ಮದು ಮ್ಯಾಗಿ ನೋಡಿ ಇಲ್ಲಿದೆ ಗಾಡಿ ಒಳಗೆ. ಮ್ಯಾಗಿ, ಸ್ವಲ್ಪ ನೀರು ನೋಡಿ. ಕೋಲುಗಳಿಕ್ಕು ಕೋಲುಗಳಿಕ್ಕು ಕೋ ಇದೇ ಕೋಲುಗಳಿಕ್ಕು ಯಾವ್ದಾದ್ರು ಚೆನ್ನಾಗಿಲ್ದಿರೋದು.
ಇರಿ ಇರಿ ಒಂದು ಸ್ವಲ್ಪ ಇರೋ, ಒಂದು ಸಣ್ಣ ನೀರು ಇಟ್ಕೊಬರ್ತೀನಿ. ಲೈಟ್ ಹಾಕು.
ಏ ಇದೇ ಚೆನ್ನಾಗಿಲ್ಲ ನೋಡು, ಅದೇ ಮುರಿದೋಗೋದು, ಮುರಿದೋಗೋದು ಮಾತ್ರ ಇಕ್ಬೇಕು
ಅದನ್ನೇ ಮುರಿರಿ, ಮುರಿದ್ಬಿಟ್ಟು ಅರ್ಧಕ್ಕರ್ಧ.
ಅಷ್ಟೇ, ಮುಗೀತು. ಸಾಕತ್ತಾಗಿರುತ್ತೆ ಮಾತ್ರ ಇದರಲ್ಲಿ ಮಾಡ್ಕೊಂಡು ತಿಂದರೆ.
ಒಳ್ಳೆ ಟೇಸ್ಟ್ ಬ್ರೋ.
ಹಾಂ
ಅದು ಮ್ಯಾಗಿಗೆ ಹಿಂಗಂದ್ರೆ ಚಿಕನ್ ಮಾಡೋಣ ಬ್ರೋ ನೆಕ್ಸ್ಟ್ ಟೈಮ್ ಯಾವಾಗಾದ್ರು.
ಹಾಂ ನೆಕ್ಸ್ಟ್ ಟೈಮ್ ಮಾತ್ರ ಮಿಸ್ಸೇ ಇಲ್ಲ, ಪಕ್ಕಾ ಚಿಕನ್ ಮಾಡ್ತೀವಿ.
ಆದರೆ ಏನು ಅನ್ಕೊಂಡು ನಿನ್ನ ಮೊಬೈಲ್
ನೀವು ಬರಬೇಕು ಅಂದರೆ ಒಂದು ಕಮೆಂಟ್ ಹಾಕಿ ನೋಡೋಣ, ಏನಾದ್ರು ಕರ್ಕೊಂಡು ಬರೋಕ್ಕೆ ಟ್ರೈ ಮಾಡ್ತೀನಿ. ಏಯ್ ಹಾರರ್ ಸಾಂಗ್ ಸಾಂಗ್ಸ್ ಹಾಕೋ, ಸಖತ್ತಾಗಿರುತ್ತೆ.
ಯಾರ್ದು
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ಆ ಥರ ಇರಬೇಕು ಸಾಂಗ್ಸು. ಇಲ್ಲ ಅಂದರೆ ಕ ಕಲ್ಪನಾದೋ ಕಾಂಚನದೋ ಯಾವ್ದಾರು ಹಾಕು.
ಬೇಡ ಇರಿ, ಅದನ್ನ ತೋರಿಸಿ ಇವಾಗ ಬೆಂಕಿನ, ಸಾಂಗಿಗೆ ಬೆಂಕಿಗೆ.
ಏನು ಸಾಂಗು?
ಸಾಕು ಸಾಕಿರು.
ವಾಹ್, ಅಂಟಿಸ್ಬಿಟ್ರು.
ಎಲ್ಲ ಅಂಟಿರೋದಲ್ಲಿ.
ಯಾವುದು ತಮಿಳು ತಮಿಳ್ ಸಾಂಗ್. ವಾವ್, ಸಖತ್ತಾಗಿದೆ. ಈ ಚಳಿ ಅಂತೂ ಸಖತ್ತಾಗಿದೆ. ಚಳಿಗೆ ಇಲ್ಲಿ ಬಿಸಿ ಹಾಕ್ಕೊಂಡ್ರೆ ಮಸ್ತಾಗಿರುತ್ತೆ. ಇನ್ನು ನೈಟೆಲ್ಲ ಅದೆಷ್ಟು ಕಾಟ ಆಯಿತು ಸೊಳ್ಳೆಗಳಿಗೆ. ಹಾಂ,
ಕೆಳಗೆ ಬೆಂಕಿ ಹಾಕ್ಬಿಡೋಣ ಬ್ರೋ, ಹೊಗೆ ಬರಂಗೆ.
ಏ ಇಲ್ಲ ಅಂದರೆ ಹಾಂ ಇದೇ ಇರುತ್ತೆ.
ಇದೇ ಇರುತ್ತಲ್ಲ ಬ್ರೋ, ಇದೆಲ್ಲ ಬಿಡೋಣ.
ಹಾಂ, ಒಂದು ಸ್ವಲ್ಪ ಹಸಿದೇನಾದ್ರು ಎಲೆಗಳು ಹಾಕ್ಬೇಡ, ಎಲೆಗಳು ಹಾಕಿದ್ರೆ ಅವನ ಅಜ್ಜಿ ಇದಿರುತ್ತೆ.
ಗರಿ ಗರಿ ಎತ್ತು ನೋಡೋಣ. ಗರಿ ಗರಿ ಸಾಕತ್ ಗರ್ಲ್.
ಅಯ್ಯೋ ಹೊಗೆ.
ಓ ಮೋಸ ಮಾಡಿ, ಯಾರಪ್ಪ ಮೋಸ ಮಾಡಿದ್ ನಿನ್ಗೆ? ತೋರ್ಸು ಮುಖ ತೋರ್ಸು.
ಯಾರೋ ಹುಡುಗಿ ಮಾಡಿದ್ಲಪ್ಪ ಮೋಸ ಮಾಡ್ಬಿಟ್ಟವಳೆ.
ಓ
ಹುಡುಗಿನ ಬ್ರೋ.
ಗೈಸ್, ಒಂದೇ ಒಂದ್ಸರಿ ನೀವು ಒಂದ್ಸರಿ ಯಾವಾಗಾದ್ರು ಟ್ರೈ ಮಾಡಿ ನೈಟ್ ಕ್ಯಾಂಪ್ ಹಾಕೋದಕ್ಕೆ ಸಾಕಾಗಿರುತ್ತೆ. ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಇಲ್ಲಾಂದರೆ ಫ್ಯಾಮಿಲಿ ಜೊತೆ ಸೇರಿಕೊಂಡು ಇಂಥ ಫಾರ್ಮಲ್ಲಿ ತೋಟಗಳ ಕಡೆ ಬಂದ್ಬಿಟ್ಟು ನೈಟ್ ಕ್ಯಾಂಪ್ ಹಾಕಿ ಸಾಕಾಗಿರುತ್ತೆ. ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ. ಕಾಪಿರೈಟ್ಸ್ ಹೆಂಗೆ ಮತ್ತುತ್ತೆ ಅಂದರೆ ನನಗೆ ಇವತ್ತು ಈ ವಿಡಿಯೋ ಅಷ್ಟಕ್ಕೂ ಅಷ್ಟೊತ್ತಿಗೆ ಫುಲ್ಲು ಕಾಪಿರೈಟ್ ಮೇಲೆ ಕಾಪಿರೈಟ್, ಕಾಪಿರೈಟ್ ಮೇಲೆ ಕಾಪಿರೈಟು ಬಂದ್ಬಿಡ್ತು.
ಒಂದದೇ ಪ್ರೀತಿಯನ್ನು ಲೆಕ್ಕನೇ ಇಲ್ಲ ಎಂದ.
ಬೆಂಕಿ ಹಾಕೋಣ. ನಮ್ಮ ಮ್ಯಾಗಿ ಮತ್ತು ಇದರಲ್ಲಿ ಮ್ಯಾಗಿ ಮಾಡೋದು ನಮಗೆ ಸೌಟ್ ಗ್ಯೂಟ್ ಏನೂ ಇಲ್ಲಲ್ಲೋ. ವಾಹ್ ವಾಹ್, ಅಲ್ಲಿ ನೋಡಿ ಅಲ್ಲಿ ನೋಡಿ ಯಾವ ಥರ ಬರ್ತಾ ಇದೆ ಬೆಂಕಿ.
ಚಂದ
ಗೈಸ್, ಇವತ್ತು ನಾನು ಅಫಿಷಿಯಲಿ ಡಿಕ್ಲೇರ್ ಮಾಡ್ತಾ ಇದ್ದೀನಿ, ನಾನು ಇನ್ನು ಮುಂದೆ ಗೋಸ್ಟ್ ಹಂಟಿಂಗ್ ಮಾಡಲ್ಲ.
ಅಂತ ರೆಡಿ ಆ
ಯಾಕೆ ಅಂದರೆ ಈ ಗೋಸ್ಟ್ ಹಂಟಿಂಗಲ್ಲಿ ತುಂಬ ರಿಸ್ಕ್ ಇದೆ. ಆ ನೈಟ್ ನೈಟ್ ಹೋಗಬೇಕು, ಗೊತ್ತಿಲ್ಲದಿರೋ ಜಾಗಕ್ಕೆ ಹೋಗಬೇಕು, ಅಲ್ಲಿ ಯಾರ್ಯಾರು ಇರ್ತಾರೋ ನಮಗೆ ಗೊತ್ತಿರಲ್ಲ, ಮತ್ತು ಬರೋದು ಲೇಟ್ ಆಗುತ್ತೆ. ಆಲ್ಮೋಸ್ಟು ಎರಡು ಗಂಟೆ ಮೂರು ಗಂಟೆಯಲ್ಲೆಲ್ಲ ಬಂದಿದ್ದೀವಿ ನಾನು ಅಭಿಷೇಕ್ ಬ್ರೋ ಎಲ್ಲ ಹೋದಾಗ. ಅದಕ್ಕೆ ಏಯ್ ಸೌಂಡ್ ನೋಡೋ ಹೆಂಗೆ ಬಂತು ಗಾಳಿಗೆ, ಅದೆಲ್ಲ ಗಾಳಿಗೆ.
ಗಾಳಿ ಬ್ರೋ.
ಗೋಸ್ಟ್ ಹಂಟಿಂಗ್ ಇವತ್ತಿಂದ ಬಿಡ್ತಾ ಇದ್ದೀನಿ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀನಿ. ನೀವು ಎಷ್ಟು ತುಂಬ ಕಮೆಂಟ್ಸ್ ಹಾಕಿದ್ರಿ ಗೋಸ್ಟ್ ಹಂಟಿಂಗ್ ಮಾಡಿ, ಗೋಸ್ಟ್ ಹಂಟಿಂಗ್ ಕಂಟಿನ್ಯೂ ಮಾಡಿ ಅಂದ್ಬಿಟ್ಟು. ಅದರಲ್ಲಿ ತುಂಬ ಕಷ್ಟ ಇದೆ, ನೈಟ್ ನೈಟ್ ಹೋಗೋದು, ಅಲ್ಲಿ ಯಾರೋ ಇರೋದು, ಕುಡ್ಕೊಂಡು ಯಾರಾದ್ರು ಇದ್ದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಗೋಸ್ಟ್ ಹಂಟಿಂಗ್ ಬಿಟ್ಟು ಈ ಥರ ನೈಟ್ ನೈಟು ಕ್ಯಾಂಪ್ ಹಾಕೋದು ಮಾಡ್ತಾಯಿದ್ದೀನಿ.
ಬ್ರೋ ಕೋಲ್ಗಳು ನೋಡ್ಕೊಳ್ಳಿ
ನೋಡೋಣ, ಈ ಥರ ಈ ಥರನೇ ಚಾಲೆಂಜಿಂಗ್ ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಕೃಷಿ ಹೊಂಡ ತೋರಿಸಿದ್ನಲ್ಲ, ಆ ಕೃಷಿ ಹೊಂಡದ ಮೇಲೆ ದೋಣಿ ಥರ ಮಾಡಿಕೊಂಡು ಅದರಲ್ಲೇನಾದ್ರು ಒಂದು ನೈಟ್ ಇರಬೇಕು ಅಂದರೆ ಕಮೆಂಟ್ ಮಾಡಿ, ಅದನ್ನು ಮಾಡಿಬಿಡ್ತೀನಿ. ಓ ಓ
ಸಾಹಸ ಸಿಂಹ ಅನ್ನೋ ಪಾಠ ಶೀಟ್ ಮಾಡಿ.
ಸಾಹಸ ಸಿಂಹ ಸಾಹಸ ಸಿಂಹ ನುಗ್ಗಿ ಬರುವ ಜೋರು ನೋಡು. ಹಾಕೋಣ ನೀರು ಇದಕ್ಕೆ.
ಬ್ರೋ.
ವಾ, ದರಿಬೇಕಾ?
ಫಸ್ಟ್ ಗರಿಬೇಕು, ಅಂಟೆ ಇಲ್ಲ ಬೆಂಕಿಗಳಿಗೆ.
ಹಾಕೋಣ ಹಾಕೋಣ. ಊ ಎಷ್ಟು ಬೇಕು ನೀರು? ಒಂದು ಸ್ವಲ್ಪ ಜಾಸ್ತಿನೇ ಹಾಕಿರೋಣ
ಇನ್ನೊಂದು ಏ ನೀರು ಜಾಸ್ತಿ ಹಾಕ್ಬಿಡ್ರಿ.
ಸರಿ ಎತ್ಕೊಳ್ಳಿ. ಏ ಸಾಕು ಬ್ರೋ.
ಸಾಕಾ? ಒಂದು ಲೀಟ್ರ್ ಹಾಕಿದ್ದೀನಿ.
ಹ್ಞೂ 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 ಸಾಕು
ಏ ಸಾಕು.
ಒಂದು ಲೀಟ್ರ್ ಹಾಕಿಲ್ಲ, ಒಂದು ಸ್ವಲ್ಪ ಕಮ್ಮಿ, ಮುಕ್ಕಾಲು ಲೀಟ್ರ್ ಹಾಕಿದ್ದೀನಿ.
ಸಾಕು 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 ಬಿಡಿ.
ಇವಾಗ ಮ್ಯಾಗಿ ಎತ್ಕೊಳ್ಳೋಣ ಬನ್ನಿ. ಮ್ಯಾಗಿ ಮ್ಯಾಗಿ Boom boom bush. ಇವತ್ತು ನಾವು ತಂದಿರೋದು ಎಂಟು ಮ್ಯಾಗಿ ತಂದಿದ್ದೀವಿ. ಎಂಟು ಮ್ಯಾಗಿನ ಯಾರು ತಿಂತಾರೋ ಗೊತ್ತಿಲ್ಲ. ಎಂಟು ಮ್ಯಾಗಿ ನೋಡಿ ನೋಡಿ ನೋಡಿ, ಇಪ್ಪತ್ತಿರ್ಲಿ ತಿಂತೀಯಾ?
ನಾವೇ ತಿಂತೀವಿ ಬ್ರೋ, ಎಂಟಲ್ಲ ಇಪ್ಪತ್ತಿದೆ ತಿಂತೀರಿ.
ಇದು ನೂಡಲ್ಸ್ ಮ್ಯಾಗಿ ನಾಲ್ಕು, ನೂಡಲ್ಸ್ ನಾಲ್ಕು ಹಾಕೋಣ ಇವತ್ತು. ಮಿಕ್ಸು, ಎರಡು ಮಿಕ್ಸು, ಎರಡ ಎರಡು ನನ್ನ ಪ್ರಕಾರ ಒಂದೇ ಗಾಯ್ಸ್. ಸುಮ್ಮನೆ ಇವರು ನೇಮ್ಗಳು ಚೇಂಜ್ ಮಾಡ್ಕೊಂಡಿರ್ತಾರೆ ಅಷ್ಟೇ, ಎಲ್ಲ ಒಂದೇ ಟೇಸ್ಟ್ ಬರುತ್ತೆ.
ಏ ತರುಣ್, ಮ ಇದೇ ಮಸಾಲ ಬೇರೆ, ಅದೇ ಮಸಾಲ ಬೇರೆ.
ನಿಮ್ಗೇನಾದ್ರು ಬೇರೆ ಟೇಸ್ಟ್ ಬಂದಿದ್ರೆ ಹೇಳ್ರಿ. ಮಸಾಲ ಬೇರೆನಾ? ಏನೋ ಹಾಕೋಣ.
ಇಲ್ಲಾಂದ್ರೆ ಇದು ಫೋರ್ ಹಾಕ್ಬಿಟ್ಟು ಅದು ಫೋರ್ ಹಾಕೋಣ
ಇದು ಟು ಹಾಕ್ಬಿಟ್ಟು ಅದು ಟು ಹಾಕೋಣ.
ಏ ಎಲ್ಲ ಎಲ್ಲ ಮಿಕ್ಸ್ ಹೊಡೀರಿ, ಬೇಡ.
ಬ್ರೋ.
ಏ ಇದರಲ್ಲಿ ಜಾಸ್ತಿ ಕೊಡ್ತಾರಪ್ಪ ಮ್ಯಾಗಿ. ಇಪ್ಪಿನಲ್ಲಿ ಇಪ್ಪಿ ಇಪ್ಪಿ ಮ್ಯಾಗಿ ಅಲ್ಲ ಇಪ್ಪಿ.
ಫಸ್ಟು ಆ ಮಸಾಲ ಹಾಕಿ ಸ್ವಲ್ಪ ಹೊತ್ತು ಬೈಲಿ, ಆಮೇಲೆ
ಹಾಂ ಹಾಂ ಇಪ್ಪಿನಲ್ಲಿ ಮಸಾಲ ಜಾಸ್ತಿ ಕೊಡ್ತವ್ರೆ.
ಅಲ್ಲ, ಫಸ್ಟ್ ಬೆಂಕಿ ಹಚ್ಲಿ ಇರ್ಲಿ.
ಏ ಅದು ಅಂಟ್ತಾ ಇರಲಿ ಬೆಂಕಿ, ಬೆಂಕಿ ಪಡಕದು.
ಬರೀ ಹೊಗೆನೇ ಬರ್ತದೆ, ಬೆಂಕಿನೂ ಇಲ್ಲ ಏನೂ ಇಲ್ಲ ಅಲ್ಲಿ.
ಹೊಗೆಯಲ್ಲಿ ಕೆಟ್ಟ ಹೊಗೆ ಒಳ್ಳೆ ಹೊಗೆ ಯಾವುದೂ ಇಲ್ಲ, ಬಿಟ್ಬಿಟ್ರಿ.
ಆ ಒಂದು ಆಯಿತು. ಮ್ಯಾಗಿಗೆ ಇವತ್ತೇನಾದ್ರು ಹಬ್ಬ ಇರಲಿಲ್ಲ ಅಂದರೆ ಮ್ಯಾಗಿಗೆ ಪಕ್ಕ ಚಿಕನ್ನು ಇಲ್ಲ ಅಂದರೆ ಮೊಟ್ಟೆ ಹಾಕ್ತಾ ಇದ್ವಿ. ಮೊಟ್ಟೆ ಹಾಕೊಂಡು ತಿಂದರೆ ಸಾಕಾಗಿರುತ್ತೆ ಮ್ಯಾಗಿಗೆ. ಏ ಇದು ರೆಡ್ ಕಲರ್ ಐತಾ? ರೆಡ್ ಕಲರ್ ಇಲ್ಲ, ಯೆಲ್ಲೋ ಕಲರ್ ಐತೆ.
ಹ್ಞೂ
ಓ ಇದಕ್ಕೆ ಕಾಂಪ್ಲಿಕೇ ಅದು ಏನೋ ಏನು ಏನು ಮಾಡೋದದು,
ಏನೋ ಗೊತ್ತಿಲ್ಲ ಬ್ರೋ, ಏನೋ ಹೇಳಿ
ಏನೋ ಒಂದು ಮಾಡೋದು. ಆ ಕಲರ್ದಕ್ಕೆ ಅದೇ ಮ ಅದೇ ಕಲರ್ ಮಸಾಲ ಅಂತ ಹಾಕಿರೋದು.
ಬ್ರೋ.
ಇವಾಗ ಇದಾಕಣ. ಏನಿದು, ಏನು ಏನಂತಾರೆ ಅದನ್ನ?
ಮ್ಯಾಗಿ
ಮ್ಯಾಗಿನಾ? ಅದೇನಾ ಮ್ಯಾಗಿ?
ಎಮ್ಮಿ ಎಮ್ಮಿ ಮ್ಯಾಗಿ ಹಾಕ್ತಿದ್ದೀವಿ.
ಹಾಕು.
ಮತ್ತು ತಾಕ್ರಿ
ಹ್ಞೂ ಅಂಟ್ಕೊಳತ್ ಬಿಡಿ ಬ್ರೋ.
ಓ ಇದು ಉಲ್ಟಾ ಬರ್ತೈತೆ.
ಯಪ್ಪ, ಈ ಬೆಂಕಿನ ಅಂಟ್ಸೋದೇ ಒಂದು ಮಕ್ಳಿ ಬಾಧೆ ಬ್ರೋ.
ಹಾಂ
ಹ್ಞೂ, ಯಾವನ್ ಬೇಕು ಈ ಬಾಧೆ
ಹಿಡ್ಕೊ ಇದು, ಹಿಡ್ಕೊ ಇದು. ಇಲ್ಲಾಕೋ ಇಲ್ಲಾಕೋ, ಲೈಟ್ ಲೈಟ್ ಹಾಕಿಲ್ಲಿ.
ಇಲ್ಲಿ ಬ್ರೋ.
ಹಿಂಗೆ ಹಾಕೋದು. ಎಷ್ಟಾಯಿತು?
ಹಾಕ್ರಿ ಹಾಕ್ರಿ ಹಾಕ್ರಿ, ತುಂಬಿಸ್ರಿ.
ತುಂಬಿ ಸಾಕು.
ಇದು ತಿರ್ಸಕ್ಕೇನಿಲ್ವಾ?
ತಿರ್ಗ್ಸಕ್ಕೆ ಯಾವ್ದಾದ್ರು ಒಂದು ಇದು ಎತ್ಕೋಬೇಕು, ಕೋಲು.
ಕೋಲಾ ತೊಳ್ಕೊಂಡು ನೀಟಾಗಿ ಕೋಲ್ ನೆತ್ಕೊಬಂದ್ಬಿಡೋಗ್ರಿ ಒಂದು.
ಒಂದು ಕೋಲು ಎತ್ಕೊಬರೋಣ ಬನ್ನಿ.
ಏನೇ
ಯಾವ್ದಾದ್ರು ಕೋಲು ಎತ್ಕೋಬೇಕು ತಿರ್ಗ್ಸೋಕೆ. ಇದ ಇದರಲ್ಲೇ ಮುರ್ಕೋಣ, ಇದರಲ್ಲೇ ಮುರ್ಕೋಣ.
ಹಾಂ, ಇದೆಲ್ಲ ಮಾಡ್ಕೊಡಿ.
ತೊಳ್ಕೊಬಂದ್ಬಿಡಿ ನೀಟಾಗಿ.
ಹಿಡ್ಕೊ, ಇದು ಸಾಕ್ತಾನೆ ಅದೇ.
ಹ್ಞೂ ಸರಿ, ಇದು ಒಂದು ಚೆನ್ನಾಗಿ ತೊಳ್ಕೊಂಡು
ಇರಲಿ ಇರಲಿ ಬಿಡು, ಇರಲಿ ಬಿಡು. ಇದನ್ನೇ ಕ್ಲೀನಾಗಿ ತೊಳ್ಕೊಬಂದು ಮಾಡೋಣ ಈ ಕೋಲ್ನ. ನೋಡಿ, ತಿನ್ನೋದಕ್ಕೆ ಎಲೆಗಳು ಬಾ ಎಲೆ ಇದ್ರ ಮೇಲೆ ಹಾಕ್ಕೊಂಡು ತಿನ್ನೋದಕ್ಕೆ. ಕ್ಲೀನಾಗಿ ತೊಳೆದ್ಬಿಟ್ಟು ಎತ್ಕೊಂಡು ಎತ್ಕೊಂಡೋಗಿ ಇದನ್ನು ತಿರುಗಿಸ್ಬಿಡೋದೆ. ನೋಡೋಣ, ಹಾಕೋಣ, ತಿರ್ಗ್ಸೋಣ.
ಆಗುತ್ತಾ? ಆಗುತ್ತೇನೋ ಇದು? ಇದರಲ್ಲಿ ಆಗುತ್ತಾ? ಇಷ್ಟೇ ನೀರಲ್ಲಿ
ಏಯ್ ನೀರು ಜಾಸ್ತಿ ಆಯ್ತು ಇನ್ನೂ ಹೇಳ್ಬೇಕಂದ್ರೆ.
ಜಾಸ್ತಿ ಆಯ್ತಾ? ಈ ಪರವಾಗಿಲ್ಲ, ಜಾಸ್ತಿ ಇದ್ರೆ ಪರವಾಗಿಲ್ಲ.
ಕೊಡಿಲ್ಲಿ ಬ್ರೋ. ಜಾಸ್ತಿ ಇದ್ರೆ ಬಿಡಿ ಇದಾಗ ಬೆಂಕಿ.
ಹನ್ನೊಂದುವರೆ ಆಯಿತು ಗಾಯ್ಸ್. ಇನ್ನೇನು ಗಣೇಶ ಹಬ್ಬ ಸ್ಟಾರ್ಟ್ ಆಗುತ್ತೆ ಹನ್ನೆರಡು ಗಂಟೆಗೆ.
ಡ್ಯಾನ್ಸ್ ಆಡೋಣ ಬನ್ರಿ. ಓ
ಡ್ಯಾನ್ಸ್ ಹಾಕ, ಇದು ಸಾಂಗ್ ಹಾಕೊಂಡು
ಮಾ ಅಮ್ಮುಕು ಡುಮ್ಮುಕು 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 ಡುಂಬುಕ್ ಡುಂಬುಕ್ ಅಂತ ಮಾ ಬೈ.
ಇವನು ಹಾರ್ಡ್ ವರ್ಕ್ ಗಾಯಿ, ಅವನು
ಅವನು ತುಂಬ ಹಾರ್ಡ್ ವರ್ಕ್ ಮಾಡ್ತಾನೆ.
ಹೆವಿ ಹಾರ್ಡ್ ವರ್ಕ್ ಮಾಡ್ತಾನೆ. ನಿಮ್ಮ ನಿಮ್ಮ ಗ್ರೂಪಲ್ಲಿ ಇಂಥವನಿದ್ರೆ ಅವನ್ನ ಟ್ಯಾಗ್ ಮಾಡಿ.
ಟ್ಯಾಗ್ ಮಾಡಿ.
ಇಂಥವ್ರು ಸಿಕ್ಕೋದು ರೇರು ಗ್ರೂಪಲ್ಲಿ, ಸಿಕ್ಕರೆ ಲೈಫ್ ಲಾಂಗ್ ಇಟ್ಕೊಳ್ರಿ, ಹಾರ್ಡ್ ವರ್ಕ್ ಮಾಡ್ತಾನೆ.
ಹಾಂ, ಸೋಷಿಯಲ್ ಹೆಲ್ಪ್ ಹೆಲ್ಪರ್ ಏನೋ, ಯಾವುದೋ ಹೆಲ್ಪರು, ಏನು ಹೆಲ್ಪರು?
ಯಾವುದೋ ಒಂದು ಹೆಲ್ಪರ್.
Social worker, social worker, helper ಅಲ್ಲ.
ಹಾಂ,
ತುಂಬ ಚಳಿ ಆಗ್ತಾಯಿದೆ.
ಸ್ವೆಟ್ರ್ ಬೇರೆ ಹಾಕಿಲ್ಲ ಇವರು, ನಾವು ಸ್ವೆಟ್ರ್ ಹಾಕಿದ್ದೀವಿ.
ನಾನು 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 ಗೈಸ್ ಟೂ ಮಿನಿಟ್ಸ್ ಮ್ಯಾಗಿನ ಟ್ವೆಂಟಿ ಮಿನಿಟ್ಸ್ ಮಾಡಿದ್ದೀವಿ ನಾವು. ಟ್ವೆಂಟಿ ಮಿನಿಟ್ಸು ಬೆಂಕಿನ ಹಟ್ಸೋ ಅಂಟ್ಸೋದ್ರಲ್ಲೇ ಆಗೋಯ್ತು. ಅದ್ರ ಮೇಲೆ ಇನ್ನೂ ಟ್ವೆಂಟಿ ಮಿನಿಟ್ಸ್ ಆಯಿತು ನಮಗೆ. ಆಯಿತಾ ಮ್ಯಾಗಿ?
ಹ್ಞೂ ಫೈನಲ್ ಸ್ಟೇಜ್ ಬಂದಿದೆ.
ಹ್ಞೂ ಆಗಿದೆ ಆಗಿದೆ.
ಅದು ಯಾವ ಟೇಸ್ಟಲ್ಲಿರುತ್ತೋ ಅದು ಏನೋ ಹೆಂಗೋ.
ಏಯ್ ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ ನೋಡಿ. ಇಲ್ಲ ಇಲ್ಲಿ ಹಾಕ್ಕೊಂಡು ತಿನ್ನಬೇಕು ಅಂದ್ಕೊಂಡಿದ್ದೀವಿ. ಹ್ಞೂ ಸಾಕು ಸಾಕಿತ್ತು ಸಾಕಿತ್ತು.
ಆಪ್ಷನ್
ಟ್ರೀ ಹೌಸ್ ಮೇಲೆ ಹಾಕ್ಕೊಂಡು ತಿನ್ನಬೇಕು ಅಂದ್ಕೊಂಡಿದ್ವಿ, ಆದರೆ ಅಲ್ಲಿ ಟಾರ್ಪಲ್ ಏನಾದ್ರು ಸುಟ್ಟೋದ್ರೆ ಮುಗೀತು ಕೆಲಸ. ವಾವ್, ನೋಡಿ ಯಾವ ಥರ ಇದೆ, ಕುದೀತಾ ಇದೆ ಇನ್ನೂ
花骨传情在心中烧炭火几面相。
ಕೈ ಹಾಕ್ಬಿಡೋಣ ಬ್ರೋ ಅದಕ್ಕೆ.
ನೋಡಿ. ಕೈ ಹಾಕ್ತೀಯಾ? ಹಾಕ್ ನೋಡು.
ಸ್ವಲ್ಪ
ಇರು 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 ಇರು, ಇನ್ನೊಂದು ಸ್ವಲ್ಪ ಆರ್ಲಿ ಇರು.
ಯಾರು
ಇವಾಗ ಇದ್ರ ಇದ್ರ ಮೇಲೆ, ಏ ಅದ್ರ ಮೇಲೆ ಆ ಎಲೆ ಮುಚ್ಚಿ ಹೇಳ್ತೀನಿ. ದೇವ್ಗಳಿಗೆ ಬಂದು ತಿನ್ಕೊಬಿಟ್ರೆ ಕಷ್ಟ. ಇವಾಗ ಇದ್ರ ಮೇಲೆ ತಿನ್ನೋಕ್ಕಾಗಲ್ಲ ಅಂತ ನಮಗೆ ಗೊತ್ತಾಯಿತು, ಅದಕ್ಕೋಸ್ಕರ ಬಾಳೆ ಎಲೆ ತಗೊಬರಕ್ಕೆ ಹೋಗ್ತಾ ಇದ್ದೀವಿ.
ಬಾಳೆ ಎಣ್ಣೆ,
ಏ ಲೈಟ್ ಕೊಡಿಲಿ,
ಬಾಳೆ ಕಾಯಿ ಅಲ್ಲ ಬ್ರೋ, ಬಾಳೆ ಎಳ್ಳೆ.
ಬಾಳೆ ಎಲೆ. ಹ್ಞೂ ಲೈಟ್ ಕೊಡು. ಬಾ ಹಿಂಗೆ ಹಿಂಗೆ ಬಾ ಹಿಂಗೆ ಬಾ. ಇಲ್ಲಿರೋದು ಬಾಳೆ ಎಲೆನಲ್ಲಿ ಹಾಕ್ಕೊಂಡು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಬಾಳೆ ಎಲೆ ಕೊಯ್ಯೋಕೆ ಚಾಕು ಇಲ್ದಿರ ನಾವು ಗಾಡಿ ಬೀಗದಲ್ಲಿ ಕೊಯ್ತಾ ಇದ್ದೀವಿ.
ಗಾಡಿ ಬೀಗ
ಇದು ಜಿಗಾಡ್ ಜುಗಾಡ್ ಜುಗಾಡ್ ಅಂತಾರೆ ಇದನ್ನ.
ಗಾಡ್ ಬ್ರೋ, ಲೈಟ್ ಹಾಕಿ,
ಓ ಚೆನ್ನಾಗೈತೆ ಬ್ರೋ, ಚೆನ್ನಾಗೈತೆ. ಕುಯ್ಕೋ ಯಾವ್ದಾರು ಒಂದು, ಒಂದೇ ಒಂದು ಸಾಕು.
ಲೈಟ್ ಹಾಕಿ ಫಸ್ಟ್ ಇಲ್ಲಿ ಈ ಕಡೆ ಲೈಟ್ ಲೈಟ್
ಹಾಂ, ಕಳ್ತನ ಮಾ ನಮ್ದಲ್ಲಿ ಬಂದು ನಾವೇ ಕಳ್ತನ ಮಾಡ್ತಾಯಿದ್ದೀವಿ. ಕಂಪ್ಲೇಂಟ್ ಆದ್ರೆ ಕಂಪ್ಲೇಂಟ್ ಮಾಡಿದ್ರೆ ನಮ್ಮ ನಮಗೆ ಮಾಡಬೇಕು, ನಾವೇ ಸೆಟಲ್ಮೆಂಟ್ ಮಾಡ್ಕೊಳ್ಳೋಣ.
ನೋಡಿ ಬ್ರೋ. ಹ್ಞೂ ಅಷ್ಟೇ ಬಿಡಿ ಬ್ರೋ. ಲೈಟ್ ಹಾಕಿ ಅಲ್ಲಿ, ಲೈಟ್ ಹಾಕಿ ಲೈಟ್.
ಕಂಪ್ಲೇಂಟ್ ಮಾಡಿದವ್ರ ಹತ್ರನೇ ಹತ್ತು ಸಾವಿರ ಇಸ್ಕೊಬೋಣ ಸೆಟಲ್ಮೆಂಟ್ಗೆ. ನಂದೇ ಸ್ಟೋರಿ ಓಡಿಸ್ತವನೆ, ನಂದೇ ಸ್ಟೋರಿ ಓಡಿಸ್ತವನೆ.
ಮ್ಯಾಗಿ ಮಾಡ್ಕೊಂಡು ಹನ್ನೊಂದುವರೆಯಲ್ಲಿ
ಇಲ್ಲೇ ಬಾ ಇಲ್ಲೇ ಬಾ, ಇದರಲ್ಲೇ ತೊಳಿ.
ಇನ್ನು ನಿಲ್ಸುತ್ತೆ ಏ ಬಾಟ್ಲೆ ನಂಗೆ
ಏ ಉಂಟೆ ಉಣ್ಕೊಳಪ್ಪ. ಓ ಸುತ್ತ ಕೂತ್ಕೊಳ್ರಪ್ಪ, ಸುತ್ತ ಕೂತ್ಕೊಳ್ಳ. ಹತ್ತು ಕಡೆ ಒಂದು ಕಡೆ ದೇವ್ಗೆ ಬಿಟ್ಬಿಡೋಣ ಜಾಗ, ಬಂದು ಕೂತ್ಕೊಳ್ಳಿ.
ಇನ್ನೊಂದು ಸ್ವಲ್ಪ ಲೇಟ್ ಹಾಕು ಹಾಕೋಣ.
ಹಾಕಿ ಬ್ರೋ.
ಬೇಗ ಬೇಗ ಬೇಗ, ನಿನ್ನ ಸ್ನ್ಯಾಪ್ಗಳೆಲ್ಲ ಇವಾಗ ತಗೋಬೇಕು. Wow, so beautiful, amazing. Magenta colour wow, green colour wow, Maggi wow, Yippee wow. ಏನಪ್ಪ ಇದು? ಬೀಳ್ತು ದೆವ್ಗಳು ತಿನ್ಕೊಳ್ಳಿ ಅಂತೀಯಾ?
ಅದೆಲ್ಲ ಇಲ್ಲಿ ಬಿಡಿ ಬ್ರೋ, ಅಷ್ಟೇ.
ದೃಷ್ಟಿಗಾಗುತ್ತೆ ಸೈಡಲ್ಲಿ. ಹಾಂ ಹ್ಞೂ ಮುಗೀತು ನೋಡಿ.
ಹ್ಞೂ ಬಿಡಿ ಬಿಡಿ,
ಏ ಇನ್ನೂ ಆಯಿತು. ಒಬ್ರಿಗೆ ಒಬ್ಬರು ಹೊಟ್ಟೆ ತುಂಬುತ್ತೋ ಅದರಲ್ಲಿ.
ಅಷ್ಟೇ ಬಿಡಿ, ಅದು ಬಿಡಲ್ಲ, ಅದಷ್ಟೇ ಬಿಡಿ.
ದೆವ್ಗಳೇನು ತಿಂತವೆ ಇದನ್ನ ಒಂದು ಇದು ಅದೇನದು ಸಿನಿಮ್ಯಾಟಿಕಲ್ಲಿ ಒಂದು ಸ್ವಲ್ಪ ನೋಡ್ಬಿಡಿ. ಸಾಕಾಗಿದೆ ಮ್ಯಾಗಿನ ಮಾತ್ರ. ಕುತ್ಕೊಳ್ಳೋ, ತಿನ್ನೋಣ. ಕೈ ಕೈಯೆಲ್ಲ ತೊಳೆದಿದ್ದೀರ ತಾನೇ?
ಹ್ಞೂ
ಹ್ಞೂ ತೊಳ್ಕೊಂಡು
ಆಹಾ, బాగుంది ಟೇಸ್ಟ್.
ಇಲ್ಲ ಹಾಕು ಸ್ವಲ್ಪ, ಇದರಲ್ಲಿರೋ ಮಜಾನೇ ಬೇರೆ.
ಜೈ ಜೈ ಡಿ ಕೆ ಎಲ್ಲ ಫಸ್ಟ್ ಗುಡ್.
ವಾವ್. ಹ್ಞೂ ಸರಿ ಗಾಯ್ಸ್, ತಿನ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ.
ನೋಡು,
ನೋಡು
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಕನುಲ ತಿಲಕಿಂಚರ ನಾವೆದಲನ್ನಿ ಮನಸಾರ ಆಲಿಂಚರ. ಭಯ ಆಗ್ತಾ ಇಲ್ಲ ಸಾಂಗ್ ಕೇಳಿ
ನಮ್ಗೇನು ಭಯ ಅಂತದ್ದೇನಿಲ್ಲ ಬ್ರೋ.
ನಿನಗೆ? ತೂಮ್ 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 ಸಖತ್ತಾಗೈತಲ್ಲ ಈ ಸಾಂಗು.
ನಾವು ಭಯ ಭಯ ಅಂತದ್ದು
ಇವಾಗ ಯಾವ್ದಾದ್ರು ಹಾರರ್ ಸೀನ್ ಹಾಕೋಣ ಕನ್ನಡದಲ್ಲಿ. ಕನ್ನಡದಲ್ಲಿ ಫುಲ್ಲು ಭಯಾನಕವರ ಆಯ್ತಾ, ಭಯಾನಕರವಾಗಿರೋ ಸೀನ್ ಹಾಕೋಣ, ಹಾರರ್ ಸೀನ್. ಓಯ್ ಇದು ನೋಡೋಣ ಬನ್ರೋ, ಇದು ನೋಡೋಣ ಬನ್ರೋ. ಯಾವುದೋ ಅಂತ ಗೊತ್ತಿಲ್ಲ ಒಟ್ನಲ್ಲಿ ನನಗೆ. ಫುಲ್ಲು ಬ್ರೈಟ್ನೆಸ್ ಕೊಟ್ಬಿಡ್ತೀನಿ. ಬನ್ರೋ ಬನ್ರೋ ಬನ್ರೋ.
ಇಂದಾ.
ಏ ಮೇಲೆ ಕುತ್ಕೊಂಡು ನೋಡೋಣ ಬನ್ರಿ. ಮೇಲೆ ಮೇಲೆ ಕುತ್ಕೊಂಡು ಮೇಲೆ ಕುತ್ಕೊಂಡು ತೋರಿಸೇ ತೋರಿಸ್ತೀನಿ ಇವ್ರಿಗೆ.
ಮುಂದ
ನಾವು ಇವಾಗ ಬಂದಿದ್ದೀವಿ ನಮ್ಮ ಟ್ರೀ ಹೌಸ್ನ ಬಾಗಿಲ್ಗೆ. ಅಮ್ಮ ಸೋನಾಲಿ ಬಿಂದಿ, ಡೋರ್ ಓಪನ್ ಮಾಡೋಣಮ್ಮ. ವಾ ಕುತ್ಕೊಬಿಟ್ಟವ್ರೆ
Hi guys, welcome to the channel.
ಕುತ್ಕೊಬಿಟ್ಟವ್ರೆ ಎಲ್ಲ.
Guys, sub sakaprais sakaparak
correct ಕರೆಕ್ಟಾಗಿ ಹೇಳಪ್ಪ ಅದನ್ನ.
ಸಕರ್ ಪ್ರೈಸ್ ಏ ಸಾರಿ
ಸಬ್ಸ್ಕ್ರೈಬ್.
ಸಕರ್ ಪ್ರೈ
ಮಲ್ಕೊಂಡ ಇವನು ಕ್ಲೀನಾಗಿ. ನೋಡಿ ಲೈಟ್ನಿಂಗ್ ಹಾಕಿದೀವಿ. ಇನ್ನು ಮಲ್ಕೋ, ನಾನು ಮಲ್ಕೋತೀನಿ ಆರಾಮಾಗಿ. ಇನ್ನೊಂದು ಸ್ವಲ್ಪ ಹತ್ತು ಕಡೆ ಹೋಗೋ.
ಕೊಡಲ್ಲ
ಎಲ್ಲ ಮಲ್ಕೊಂಡಿದ್ದೀವಿ.
ಫೋನ್ ಹೋಗ್ತೈತೆ.
ನನ್ನ ಫೋನ್ ಹೋದರೆ ಮುಗೀತು ನಿಮಗೆ. ನೀವು ನನ್ನ ಫೋನ್ ಹೋಗಿದ್ರೆ ನೀವು ವೀಡಿಯೋ ಮಾಡ ನೋಡೋಕ್ಕಾಗಲ್ಲ, ಯಾಕಂದರೆ ನನ್ನ ಫೋನಲ್ಲೇ ಎಡಿಟ್ ಮಾಡೋದೆಲ್ಲ videos.
Good night guys.
Good night. ಇನ್ನೂ ಐತೆ ಸೀನ್ ನೋಡ್ಬೇಕಿನ್ನ, ನೋಡ್ಬೇಕು, ನೋಡಲೇಬೇಕು ಇವಾಗ.
ನೋಡೋಣ ಬನ್ನಿ.
ಹಾಂ, ಯಾವುದೋ ತೆಲುಗುದು. ನನ್ನ ನಗುಗೆ ಭಯ ಬಿದ್ದು ಬಿಡೋಕೆ ಇವರು. ನಿಜವಾಗ್ಲೂ ಭಯ ಆಗ್ತಾ ಇಲ್ಲಪ್ಪ ಇದು. ಮುಂದಕ್ಕೆ ಹಾಕೋಣ. ನೋಡ್ತಾ ಇದೀಯಾ? ನೋಡು, ಒಂದ್ ಸ್ವಲ್ಪ ಮುಂದೆ ಹಾಕು, ಮುಂದೆ ಹಾಕು. ನೀನು ಭಯ ಆಗ್ತಾ ಇದೆಯಾ? ಇಲ್ಲ, ಈ ಫಿಲಮ್ ಯಾವುದೋ. ವಾ, ಇದಕ್ಕೆ ಸಿನಿಮ್ಯಾಟಿಕ್ ಹಾಕ್ಬಿಡ್ತೀನಿ ಬೇಕಂದ್ರೆ ನಾನು. ಏನು ಕರೆ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು ಹೆಂಗೈತೆ.
ಗೇಮ್ ಆಡ್ತಾನೆ ಲಾಂಡ ಫೋನ್.
ಓ ಸೈಕಾಗೈತೆ ಸೀನು ನೋಡಲ್ಲಿ. ಏ ನಿಜವಾಗ್ಲೂ ಭಯ ಆಗ್ತೈತೆ ನನಗಿವಾಗ.
ಏ
ಸುಮ್ಮನೆ ಅವೆಲ್ಲ ಡಂಗು.
ನಾವು ಇದನ್ನ ಹಾಕ್ತೀವಿ.
ಓ ಸಾಂಗ್ ಹಾಕ್ಬಿಟ್ಟ ದೇವ್ರದು.
ಏ ಕೊನಾಲ. ಏನು?
ನೋಡ್ರೋ ಫಿಲಮ್, ನೋಡ್ರೋ ಫಿಲಮ್ಮು. ಓ ಅದಕ್ಕೆ ಕಾಂಪ್ಲಿಕೇಟ್ ಮಾಡ್ತಾವನೆ, ದೆವ್ವ ಓಡ್ಬಿಡ್ಬೇಕು ಅಂದ್ಬಿಟ್ಟು. ನಿಜವಾಗ್ಲೂ ಇವತ್ತು ಹುಣಸೆ ಮರದಲ್ಲಿ ದೆವ್ವ ಇರ್ತೀಯೋ ಇಲ್ಲೋ ಅಂತ ಗೊತ್ತಾಗ್ಬಿಡುತ್ತೆ. ಎಲ್ಲರೂ ಚಿಕ್ಕ ವಯಸ್ಸಿಂದ ಅದೊಂದು ಮಿತ್ ಅನ್ಸುತ್ತಲ್ಲ, ಚಿಕ್ಕ ವಯಸ್ಸಿಂದ ಅದನ್ನೇ ಹೇಳ್ತವ್ರೆ, ಇದು ಹುಣಸೆ ಮರಕ್ಕ ಮರದ ಹತ್ರ ನೈಟ್ ಹೋಗ್ಬೇಡ್ರಿ, ಹುಣಸೆ ಮರದ ಹತ್ರ ಬೆಳಗ್ಗೆ ಹೋಗ್ಬೇಡ್ರಿ, ಯಾಕಂದರೆ ದೆವ್ವ ಇರುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾನೆ ಇರ್ತಾರೆ.
ಏ ಹಾಂ
ಆದರೆ ನನಗೊಂದು ಎಕ್ಸ್ಪೀರಿಯನ್ಸ್ ಆಗೈತೆ. ಅವತ್ತು ಒಂದು ಸಾರಿ ಆನೆಗಳು ಬಂದಿದ್ವು. ಆನೆಗಳು ಬಂದಿದ್ದಾಗ ಹುಣಸೆ ಮರದಲ್ಲೇ ಹತ್ಕೊಂಡು ತುಂಬ ಹೊತ್ತು ಅದನ್ನ ಆನೆಗಳು ನೋಡಿಕೊಂಡು ಇದ್ವಿ. ಆನೆಗಳು ನೋಡ್ಸೋದು ಕೂಡ ಹುಣಸೆ ಮರ ಹತ್ಕೊಂಡೇ ಓಡಿಸ್ತಾ ಇದ್ವಿ. ನಾ ನೀನು ಬಂದಿದ್ದೆ ಅನ್ಸುತ್ತಲ್ಲ ರೋಹಿತ್?
ಹಾಂ, ನಾನು ಬಂದಿದ್ದೆ.
ಹಾಂ, ನೀನು ಬಂದಿದ್ದ ಅವತ್ತು? ಇಲ್ಲ. ಹ್ಞೂ, ನಾವು ಇಬ್ಬರು ಹೋಗಿದ್ವಿ. ಆವತ್ತು ನನಗೆ ನೈಟು ಕನಸಲ್ಲಿ ದೆವ್ವ ಬಂದಿತ್ತು. ಕನಸಲ್ಲಿ ನಮ್ಮ ಆಮೇಲೆ ನಮ್ಮ ಅಪ್ಪಗೆ ಹೇಳ್ದೆ, ಹಿಂಗೆ ದೆವ್ವ ಬಂದಿತ್ತು ಕನಸಲ್ಲಿ ಅಂತೇಳಿದ್ದಕ್ಕೆ, ನಿನ್ನೆ ಎಲ್ಲ ಹುಣಸೆ ಮರದ ಮೇಲೆ ಇದ್ದಲ್ಲ ಅದಕ್ಕೆ ಬಂದಿರುತ್ತೆ ಅಂತೇಳಿದ್ರು. ನೋಡೋಣ ಇವತ್ತು ರಿಯಲಾಗಿ ಹುಣಸೆ ಮರದಲ್ಲಿ ಕಾಣಿಸುತ್ತೋ ಇಲ್ಲೋ ದೆವ್ವ. ಸರಿ ಗೈಸ್, ಗುಡ್ ನೈಟ್. ಸೆಂಟ್ರಲ್ ಏನಾದ್ರು ಆದರೆ ಪಕ್ಕ ವೀಡಿಯೋ ಮಾಡ್ಕೋತೀನಿ, ದೆವ್ವ ಕಾಣಿಸಿದ್ರೆ ಪಕ್ಕ ಹೇಳ್ತೀನಿ. ಅಲ್ಲಿ ತನಕ ಗುಡ್ ನೈಟ್.
ಗೈಸ್, ಏಳುವರೆ ಆಗಿದೆ. ಇವಾಗ ನಿದ್ದೆ ಬರ್ತಾಯಿದೆ. ನೈಟ್ ಐದು ಗಂಟೆ ತನಕ ನಿದ್ದೆ ಇರಲಿಲ್ಲ. ಫುಲ್ಲು ಗಾಳಿ, ಇದು ಕಡೆಯಿಂದನೇ ಗಾಳಿ ಬೀಸ್ತಾಯಿತ್ತಾ. ಸ್ವಲ್ಪ ಸ್ವಲ್ಪ ರಗ್ ಗ್ಯಾ ಗ್ಯಾಪ್ ಬಿಟ್ಟರೆ ಒಳಗೆ ದೂರ್ತಾಯಿತ್ತು ಗಾಳಿ. ಯಾರಿಗೂ ನಿದ್ದೆ ಇಲ್ಲ. ಎಲ್ಲ ಇವಾಗ ಇವಾಗ ಇವನು ಮಲ್ಕೊಂಡವನೆ, ಅವನು ಇವಾಗ ಫೋನ್ ಎತ್ಕೊಂಡು ನೋಡ್ತಾ ಅವನೇ. ಒಟ್ಟಿನಲ್ಲಿ ಇದೊಂದು ಕ್ಲೋಸ್ ಮಾಡಿಬಿಟ್ರೆ ಒಳ್ಳೆ ನಿದ್ದೆ ಬರುತ್ತೆ. ಅದರಲ್ಲೂ ಐದು ಗಂಟೆಯಲ್ಲಿ ಒಂದು ಸ್ವಲ್ಪ ಮಳೆ ಬಿತ್ತು, ಅಂದರೆ ಹನಿಗಳು ಮಾತ್ರ ಮಳೆ ಬಿತ್ತು. ಆದರೂ ಏನು ನೆಂದಿಲ್ಲ ನಾವು, ನಮ್ಮ ಮೇಲೆ ಒಂದು ಹನಿನೂ ಬಿದ್ದಿಲ್ಲ. ವ್ಯೂ ನೋಡಿ ಹಿಂಗಿದೆ. ವಾಹ್. ಇನ್ನೇನಿಲ್ಲ, ಮನೆಗೆ ಹೋಗೋದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಟ್ರೀ ಹೌಸ್ ಇದೆ, ಅದನ್ನು ರೀಕನ್ಸ್ಟ್ರಕ್ಷನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನಗೆ ಇವಾಗ four thousand four hundred and ten subscribers ಇದ್ದಾರೆ. ಇದೇನಾದ್ರು ಸಿಕ್ಸ್ ಕೆ ಆದರೆ ನಾನು ಆ ಟ್ರೀ ಹೌಸ್ನ ರೀಕನ್ಸ್ಟ್ರಕ್ಷನ್ ಮಾಡೋದನ್ನ ನಿಮ್ಗೆ ಹಾಕ್ತೀನಿ, ವೀಡಿಯೋ ಮಾಡಾಕ್ತೀನಿ. ಮತ್ತು ಅದರಲ್ಲೂ ಒಂದಿನ ಸ್ಟೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ಎಷ್ಟು ಬೇಗ ಮಾಡಿದ್ರೆ ಅಷ್ಟು ಬೇಗ ನಾನು ಸ್ಟಾರ್ಟ್ ಮಾಡ್ಕೋತೀನಿ ಅದನ್ನ. ಸಿಕ್ಸ್ ತೌಸಂಡ್ ಆಗಬೇಕು, ಸಿಕ್ಸ್ ತೌಸಂಡ್. ಮತ್ತು ಇದರಲ್ಲಿ ಈ ಮರದಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಸ್ಟೇ ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕೂ ಕಮೆಂಟ್ ಮಾಡಿ ನೋಡೋಣ, ಅದನ್ನು ಚಾಲೆಂಜ್ ಮಾಡೋಣ. ಮತ್ತು ಅಲ್ಲಿ ಆ ಕೃಷಿ ಹೊಂಡ ಕಾಣಿಸ್ತಾ ಇದೆಯಲ್ಲ, ಅದರಲ್ಲಿ ಬೋಟ್ ಮಾಡಿಕೊಂಡು ಬೋಟಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರೋದು, ಇಲ್ಲಾಂದರೆ ಟ್ವೆಲ್ ಅವರ್ಸ್ ಇರೋದು ಮಾಡಬೇಕು ಅಂದರೆ ಅದನ್ನು ಕಮೆಂಟ್ ಮಾಡಿ, ಅದನ್ನು ಮಾಡೋಣ. ಎಲ್ಲ ಹಾಕಿ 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 ತುಂಬಿಸುವಾಗ ತುಂಬಿಸಾಕಿ ಕಮೆಂಟ್ಸ್ ಬಾಕ್ಸ್ನ.